ಇಂದು ದೆಹಲಿಯಲ್ಲಿ ನಡೆದ ರಾಜ್ಯ ಕೈ ನಾಯಕರೊಂದಿಗೆ ಹೈಕಮಾಂಡ್ ಸಭೆ ಬಗ್ಗೆ ರಣದೀಪ್ ಸುರ್ಜೇವಾಲಾ ಮಾಹಿತಿ ನೀಡಿದರು. ಪಕ್ಷ ಸಂಘಟನೆಯ ಹಿರಿಯ ನಾಯಕ ಹಾಗೂ ಸಚಿವರೊಬ್ಬರು ಸಂಸದೀಯ ಸ್ಥಾನದ ಉಸ್ತುವಾರಿ ವಹಿಸುವ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಮುಂದಿನ ಆರರಿಂದ ಏಳು ತಿಂಗಳ ಲೋಕಸಭೆ ಚುನಾವಣೆಯವರೆಗೂ ಅವರೇ ಜವಾಬ್ದಾರರಾಗಿರುತ್ತಾರೆ. ಪಕ್ಷದ ಸಂಘಟಕರಾಗಿ ಸುಮಾರು ಒಂದು ಪಾಯಿಂಟ್ ಮೂವತ್ತು ಕೋಟಿ ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನೀಡಲಾಗುವುದು. ಆಗಸ್ಟ್ ಹದಿನೈದರಿಂದ ಇಪ್ಪತ್ತರ ನಡುವೆ ಮಹಿಳೆಯರು ನೇರವಾಗಿ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಪಡೆಯಲು ಪ್ರಾರಂಭಿಸುತ್ತಾರೆ ಎಂದು ರಣದೀಪ್ ಸುರ್ಜೇವಾಲಾ ಮಾಧ್ಯಮದ ಮುಂದೆ ತಿಳಿಸಿದರು.
उनके खाते में हस्तांतरण शुरू हो जाएगा। कांग्रेस पार्टी।